ಮಕ್ಕಳಿಗೆ ಹೊಡೆದು ಬುದ್ಧಿ ಕಲ್ಸೋದಕ್ಕಿಂತ ಒಂದಿಷ್ಟು ಕತೆಗಳನ್ನ ಹೇಳಿ, ಸತ್ಯನ ಸುಳ್ಳ ಒಂದಿಷ್ಟು ಕತೆನ ಇಂಟ್ರೆಸ್ಟಿಂಗ್ ಆಗಿ ಹೇಳಿ ಮಕ್ಕಳನ್ನ ಆದಷ್ಟು ಸ್ಕೂಲಿಗೆ ಬರೋ ಅಂತ ಒಂದು ಪಾತ್ರ ನಂದಿದೆ. ತುಂಬ ಖುಷಿ ಆಯಿತು. ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟಿದ್ದಾರೆ ಡೈರೆಕ್ಟರ್ ಸರು. ಆಮೇಲೆ ನಾವು ಪ್ರೊಡ್ಯೂಸರ್ ಅಂತ ಏನು ಡೈರೆಕ್ಟಾಗಿ ಡೈರೆಕ್ಟ್ರ್ ಏನು ನಮ್ಮನ್ನೇನು ಆ್ಯಕ್ಟಿಗೆ ತಗೊಂಡ್ಲಿಲ್ಲ, ಇಂಪ್ಲುಯೆನ್ಸ್ ಅಥವಾ ಯಾವುದಕ್ಕೆ. ನಾವು ಅಡಿಷನಲ್ಲಿ ಒಂದು ವಾರ ಪ್ರಾಕ್ಟೀಸ್ ಮಾಡಿ ಪರವಾಗಿಲ್ಲ ಓಕೆ ಅಂದಮೇಲೆ ಆ್ಯಕ್ಟ್ ಮಾಡಿದ್ದೀವಿ. ತುಂಬ ಖುಷಿ ಆಯಿತು. ಆಮೇಲೆ ಮುಖ್ಯವಾಗಿ ನಾವು ಯಾರೂ ಪ್ರೊಡ್ಯೂಸರ್ ಅಲ್ಲ, ನಮ್ದು ಇದು ಫಸ್ಟ್ ಫಿಲ್ಮು. ನಮ್ಮ ರವಿ ಶೆಟ್ಟರ್ ನಿತ್ಯಸಿರಿ ಎಂಟರ್ಪ್ರೈಸಸ್ ಅಂತ ಆ ಆಫೀಸಲ್ಲಿ ನಮ್ಮ ಪ್ರೊಡ್ಯೂಸರ್ ಸರು ಮತ್ತು ಅವ್ರ ಮಿಸ್ಸಸ್ಸು ಒಂದು ಸ್ವಲ್ಪ ಕೋ ಪ್ರೊಡ್ಯೂಸರ್ ಎಲ್ಲ ಬಂದು ಕೂತ್ಕೊಂಡು ಕತೆ ಹೇಳಿದ್ರು. ತುಂಬ ಖುಷಿ ಆಯಿತು. ಎಲ್ಲೋ ಒಂದು ಕಡೆಗೆ ನಮ್ಮ ರಿಯಲ್ ಲೈಫು, ನಾವು ಓದಿರೋ ಅಂಥ ಶಾಲಾ ಜೀವನಕ್ಕೆ ಮತ್ತು ಅಲ್ಲಿ ವಾತಾವರಣಕ್ಕೆ ತುಂಬ ಟಚ್ ಆಗ್ತಾ ಇದೆ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ಘಟನೆಗಳು ನಡೆದಿದ್ದಾವಲ್ಲ ಅಂತ ಅನಿಸ್ತು ನಮಗೆ. ತಕ್ಷಣ ನಾವೆಲ್ಲ ಒಂದೇ ಸರಿ ಡಿಸೈಡ್ ಮಾಡಿದ್ವಿ, ಏನಾದರೂ ಮಾಡಿ ಈ ಇದ್ರನ್ನ ಒಂದು ಫಿಲ್ಮ್ ಮಾಡಬೇಕು, ಆದಷ್ಟು ಇದ್ರನ್ನ ಚೆನ್ನಾಗಿ ಮಾಡಿ ತೆರೆಗೆ ತರಬೇಕು ಅಂತ ಒಂದು ಡಿಸೈಡ್ ಮಾಡಿದ್ವಿ. ನಾವು ಫಸ್ಟ್ ಅಂದ್ಕೊಂಡಿರೋದು ಫಿಲ್ಮ್ ಅಂದರೆ ತುಂಬ ಈಸಿಯಾಗಿ ಆಗುತ್ತೆ ಏನೋ ಅಂತ ಅಂದ್ಕೊಂಡಿದ್ವಿ. ಆದರೆ ಬರ್ತಾ ಬರ್ತಾ ಇದು ಒಂದು ದೊಡ್ಡ ರಿಸ್ಕು, ಹಾಗೆ ದೊಡ್ಡ ಬಿಸ್ನೆಸ್ಸು ಅಂತ ಅನಿಸ್ತು. ಆದರೆ ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆಗೆ ಎಲ್ಲ ಪ್ರೊಡ್ಯೂಸರು ಕೈ ಜೋಡಿಸಿದ್ರು. ಹಾಗೆ ತುಂಬ ಇಷ್ಟ ಆಗಿದ್ದೇನು ಅಂದರೆ, ನಮ್ಮ ಮಕ್ಕಳು ಸಹ ಸುಮಾರು ಇನ್ನೂರೈವತ್ತು ಹತ್ತಿರ ಮಕ್ಕಳುಗಳ ಅಡಿಷನ್ ಆಯಿತು. ಸುಮಾರಷ್ಟು ಒಂದು ಹತ್ತರಿಂದ ಹದಿನೈದು ಕಾಲೇಜು ನಮ್ಮ ಮಲೆನಾಡಿನ ಕಾಲೇಜ್ಗಳಿಗೆಲ್ಲ ಭೇಟಿ ಮಾಡಿದ್ವಿ. ಅಲ್ಲಿ ಸುಮಾರಷ್ಟು ಅಡಿಷನ್ ಮಾಡಿದ್ವಿ. ಒಂದೊಂದು ಕಾಲೇಜಲ್ಲಿ ಒಬ್ಬರು ಅಥವಾ ಎರಡು ಜನ ಅಷ್ಟೇ ನಮಗೆ ಸೆಲೆಕ್ಷನಿಗಾದರು. ಅಷ್ಟು ಜನ ಕರ್ಕೊಬಂದು ಸುಮಾರು ಒಂದು ತಿಂಗಳ ಹತ್ರ ನಮ್ಮ ನಿತ್ಯಸಿರಿ ಆರ್ಟ್ಸಲ್ಲಿ ಪ್ರಾಕ್ಟೀಸ್ ಕೊಟ್ವಿ. ಎಲ್ಲ ಮಕ್ಕಳು ಸ್ಪಂದಿಸಿದ್ರು. ಸಾಮಾನ್ಯವಾಗಿ ಮಕ್ಕಳು ಬೇರೆ ಟೈಮಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಆ ಥರ ಇರ್ತಾರೆ. ಆದರೆ ಶೂಟಿಂಗ್ ಟೈಮಲ್ಲಿ ನಮಗೆ ಆಶ್ಚರ್ಯ ಆಗ್ತಿತ್ತು, ಇವರಲ್ಲಿ ಇಷ್ಟೊಂದು ಪ್ರತಿಭೆ ಇದೆಯಾ ಅಂತ ಅನಿಸ್ತಿತ್ತು. ಆಮೇಲೆ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ರು. ಆಮೇಲೆ ನಮಗೆ ಖುಷಿಯಾಗಿದ್ದು ಅಂದರೆ, ಯಾವುದೋ ಒಂದು ಸೀನಲ್ಲಿ ಅಳೋ ಸೀನ್ ಇದೆ ಯಾರ್ದೋ ಒಂದು ಮಕ್ಕಳದ್ದು ಅಂದರೆ ಏನೋ ಬೇರೆ ಆರ್ಟಿಫಿಷಿಯಲ್ ಬೇಕಂತಾನೆ ಅನಿಸ್ತಿಲ್ಲ, ರಿಯಲ್ ಆಗಿ ಅಳ್ತಾ ಇದ್ರು. ಅದು ನಮಗೆ ತುಂಬ ಆಶ್ಚರ್ಯ ಆಯಿತು. ಹಾಗೆ ಇನ್ನೊಂದು ಖುಷಿ ಪಡೋ ಅಂಥ ವಿಚಾರ, ನಾವು ಆದಷ್ಟು ನ್ಯಾಚುರಲ್ ಆಗಿ ತೆಗಿಯೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ಸೆಲೆಕ್ಷನಿಂದ ಒಂದು ಸ್ಕೂಲು ಸುಮಾರು ನೂರು ವರ್ಷದ ಹಿಂದಿನ ಸ್ಕೂಲು, ಅದರಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಸುಮಾರಷ್ಟು ಮನೆಗಳ ಸೆಲೆಕ್ಷನು, ಆಮೇಲೆ ಅದಕ್ಕೆ ಬೇಕಾಗಿರುವಂತಹ ಏನು ಇಕ್ವಿಪ್ಮೆಂಟ್ಸ್ ಇತ್ತು ಅವೆಲ್ಲ ನಮ್ಮ ಮಲೆನಾಡಲ್ಲಿ ನಮಗೆ ತುಂಬ ಈಸಿಯಾಗಿ ಸಿಕ್ತು. ಮತ್ತು ಅಲ್ಲಿಯ ಜನ ನಮ್ಮ ಮಲೆನಾಡಿನ ಫಿಲ್ಮ್ ಅಂತ ಗೊತ್ತಾದ ತಕ್ಷಣನೇ ತುಂಬ ರೆಸ್ಪಾನ್ಸ್ ಮಾಡಿದ್ರು. ಆಮೇಲೆ ನಮಗೆ ಖುಷಿಯಾಗಿ ತುಂಬ ಅಂದರೆ ನಮ್ಮ ಕ್ಯಾಮ್ರಾಮನ್ ಸರ್ ತುಂಬ ಮಕ್ಕಳ ಜೊತೆಗೆ ಪೇಷನ್ಸ್ ಆಗಿ ವರ್ಕ್ ಮಾಡಿದ್ರು. ನಮ್ಮ ಡೈರೆಕ್ಷ ಡೈರೆಕ್ಷನ್ ಮಂಜು ಹೆದ್ದೂರವರು ತುಂಬ ತಾಳ್ಮೆಯಿಂದ ಫಿಲ್ಮನ್ನು ತೆಗೆದಿದ್ದಾರೆ. ನಮ್ಮ ಡ್ಯಾನ್ಸ್ ಮಾಸ್ಟ್ರು ಮಕ್ಕಳಿಗೆ ಒಂದು ವಾರದ ಮುಂಚೆನೆ ಪ್ರಾಕ್ಟೀಸ್ ಕೊಟ್ಟು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನಮಗೆ ಫಿಲ್ಮ್ ನಾವು ಮಾಡಿದ್ವಿ ಅಂತ ಅನ್ನೋದಕ್ಕಿಂತ ಫಿಲ್ಮೇ ನಮ್ಮ ಒಂದೊಂದು ಸೀನೇ ಮುಂದುವರ್ಸ್ಕೊಂಡು ಈ ಹಂತಕ್ಕೆ ತಂದಿದೆ ಅಂತ ಅನಿಸುತ್ತೆ. ಚೆನ್ನಾಗಿ ಮಾಡಿದ್ದೀವಿ ಅಂತ ನಮಗೆಲ್ಲರಿಗೂ ಒಂದು ಭರವಸೆ ಇದೆ. ನಮ್ಮ ಮಾಧ್ಯಮದವರಿಗೆ ಕೇಳ್ತೀವಿ, ಈಗ ಯಾರೇ ಆದರೂ ಟಾಕೀಸಿಗೆ ಬರಬೇಕು ಅಂದರೆ ಖಂಡಿತ ನಿಮ್ಮ ಸಪೋರ್ಟ್ ಬೇಕು. ಬಂದ ಮೇಲೆ ಫಿಲ್ಮ್ ಒಪ್ಕೊಳ್ತಾರೆ ಅಂತ ನಮಗೆ ಹೆಮ್ಮೆ ಇದೆ. ಖಂಡಿತ ತಾವೆಲ್ಲ ಸಪೋರ್ಟ್ ಮಾಡಿ. ನವ ನವೆಂಬರ್ ಹದಿನಾಲ್ಕಕ್ಕೆ ಗ್ರ್ಯಾಂಡ್ ಓಪನಿಂಗ್ ಮಾಡೋಣ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.